ನಾಗರ ಹಾವನ್ನು ಸುರಕ್ಷಿತವಾಗಿ ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟು ಬಂದ ದೃಶ್ಯ ಈಗ ನೀವು ನೋಡುತ್ತಿರುವುದು.
ಬಾಬಾ ಎಡಿ ಹಂಗೆ ತಾತ ತುಂಬ.
ಮುಂಡ್ರಿಗಿ ನಗರದ ಅಯ್ಯಪ್ಪ ಸ್ವಾಮಿ ಗುಡಿ ಎದುರಿಗೆ ಒಂದು ಶೆಡ್ಡಿನಲ್ಲಿದ್ದ ನಾಗರ ಹಾವನ್ನು ಹಾವು ಹಿಡಿಯುವರಾದ ಮುಂಡ್ರಿಗಿಯ ನಿವಾಸಿಯಾದ ಜಲಾಲ್ ಅವರು ಬಂದು ಅದನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟು ಬಂದ ದೃಶ್ಯವನ್ನು ನಾವೀಗ ಚಿತ್ರಿಸಿದ್ದೇವೆ. ಸಾಮಾನ್ಯವಾಗಿ ಈ ಬೇಸಿಗೆಯಲ್ಲಿ ಹಾವುಗಳು ಹೊರಗಡೆ ಬಂದಿರುತ್ತವೆ. ಒಂದು ಬಿಸಿಲಿನ ಶಾಖಕ್ಕೆ,
ಸೌಂಡ್ ನೋಡಿ ಹೆಂಗ್ ಮಾಡತ್ತೆ.
ತಂಪಾದ ಗಾಳಿಗಾಗಿ ಅಲ್ಲಿ ಇಲ್ಲಿ ಅಲೆದಾಡುತ್ತಾ ಆ ಶೆಡ್ಡಿನಲ್ಲಿ ಇದ್ದ ಒಂದು ನಾಗರ ಹಾವನ್ನು ಜಲಾಲ್ ಅವರು ಹಿಡಿದು ಸುರಕ್ಷಿತವಾಗಿ ಅದು ಒಂದು ಒಂದು ಡಬ್ಬಿಯಲ್ಲಿ ಹಾಕಿ ಕಾಡಿಗೆ ಬಿಟ್ಟು ಬಂದ ಒಂದು ದೃಶ್ಯ. ಅವರಿಗೆ, ಜಲಾಲ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಮನೆಯ ಸುತ್ತಮುತ್ತಲಿನಲ್ಲಿ ಯಾವಾದ ಯಾವುದಾದರೂ ಹಾವು ಕಂಡು ಬಂದಲ್ಲಿ ಈ ನಮ್ಮ ಮುಂಡ್ರಿಗೆ ನಿವಾಸಿಯಾದ ಜಲಾಲ್ ಅವರಿಗೆ ಫೋನ್ ಮಾಡಿ ತಿಳಿಸಿದರೆ ಸಾಕು, ಅವರು ತಕ್ಷಣಕ್ಕೆ ಬಂದು ಅದನ್ನು ಹಿಡಿದು ಸುರಕ್ಷಿತವಾದ ಜಾಗಕ್ಕೆ ಬಿಟ್ಟು ಬರುತ್ತಾರೆ. ಅವರ ಒಂದು ಮೊಬೈಲ್ ನಂಬರನ್ನು ನಮ್ಮ ವಾಹಿನಿಯ ಸ್ಕ್ರೀನಿನಲ್ಲಿ ಬರುತ್ತದೆ. ಅದನ್ನು ನೀವು ನೋಟ್ ಮಾಡಿಕೊಂಡು ನೀವು ಅವರಿಗೆ ಹಾವಿನ ವಿಷಯವನ್ನು ತಿಳಿಸಿದರೆ ತಕ್ಷಣ ಬಂದು ಅದನ್ನು ಹಿಡಿದು ಸುರಕ್ಷಿತ ಜಾಗಕ್ಕೆ ಬಿಟ್ಟು ಬರುತ್ತಾರೆ. ಉರಗ ಪ್ರೇಮಿಯಾದ ಜಲಾಲ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ನೋಡಿ, ಹಾವು ಎಷ್ಟು ಚಂದ ಹೆಡೆ ಎತ್ತಿ ಬುಸ್ ಬುಸ್ ಎನ್ನುವ ಒಂದು ದೃಶ್ಯ. ಹಾಗಾಗಿ
ಫಸ್ಟ್ ತಗೊಂಬಂದ್ಬಿಡಿ, ಇಲ್ಲಿ ಹೇಳ್ತೀನಿ ಹಾಗೆ ಮಾಡೋಣ.
ನೋಡಿ, ಹಲೋ ಹಲೋ ಹಬ್ಬ ಹೆಡೆ ಎತ್ತಿ ಹೇಗೆ ಬುಸ್ ಎನ್ನುತ್ತಿದೆ, ಮೈ ಜೂಮ್ ಎನ್ನುತ್ತದೆ. ನೋಡಿ ನೋಡಿ, ಒಂದು ಬಾಕ್ಸ್ನಲ್ಲಿ ಸುರಕ್ಷಿತವಾಗಿ ಅವರು ಅದನ್ನು ಹಿಡಿದು,
ಹೆಂಗೆ ತಗೊಂಬಂದಿ ಅಣ್ಣ?
ಹೌದಾ, ಅದಕ್ಕೆ ಯಾವುದೇ ತೊಂದರೆ ಆಗದಂತೆ ಒಂದು ಖಾಲಿ ಬಾಕ್ಸಿನಲ್ಲಿ ಹಾಕಿ ಅದಕ್ಕೆ, ಹೌದಾ, ಇದು
ಹೆಂಗೆ ತಗೊಂಬಂದಿ? ಆಗಲ್ಲ ಅದು.
ಬುಚ್ ಬುಚ್ ಕೊಡ್ರಿ.
ಬಾಬಾ ಹ್ಞೂ ನೋಡಿ, ಸುರಕ್ಷ ಬಾಕ್ಸ್ನಲ್ಲಿ ಹಾಕಿದರು. ಆ ಬಾಕ್ಸನ್ನು ಕ್ಲೋಸ್ ಮಾಡಿ ಬಾಕ್ಸನ್ನು ಕ್ಲೋಸ್ ಮಾಡ್ತಾರೆ. ಹಾಗೆ ಹೌದು, ಬಾಕ್ಸ್ನಲ್ಲಿ ಬಿಟ್ಟು. ಆದರೂ ಈಗ ಬೇಸಿಗೆಯ ಕಾಲದಲ್ಲಿ ಸ್ವಲ್ಪ ಸುರಕ್ಷಿತವಾಗಿ ಇರುವುದು ತುಂಬ ಸೂಕ್ತ.
ಯಾವ್ದಣ್ಣ ಇದು? ಮರಿಯಾ? ಬಳ್ಳಾರಿ ಹೊಲ ಇಲ್ಲೇ ಒಂದು ಹಾವು ಐತೆ, ದೊಡ್ಡ ನಾಗರಾವು.